ಎಲ್ರಿಗೂ ನಮಸ್ಕಾರ. ವೇದಾಂತ ವಿಷಯಗಳಾದಲ್ಲಿ ವೇದದಲ್ಲಿ ಏನಿದೆ ಅಂತ ವೇದಾಂತ ರಂಗದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಈ ಬಾರಿ ಸ್ವರ್ಗ ಹಾಗೂ ನರಕಗಳ ಬಗ್ಗೆ ಏನು ವರ್ಣನೆ ಮಾಡಿದ್ದಾರೆ, ಏನು ಹೇಳಿದ್ದಾರೆ ವೇದದಲ್ಲಿ ಅಂತಕ್ಕಂಥದ್ದನ್ನು ಹೇಳ್ತೇನೆ. ಸ್ವರ್ಗ ಅಂದರೆ ಏನು? ಜೀವನಿಗೆ ಯಾವಾಗ ವಿಶೇಷವಾಗಿರ್ತಕ್ಕಂತಹ ಸುಖ ಸಾಮಗ್ರಿಗಳು ಪ್ರಾಪ್ತವಾಗುತ್ತೋ ಆವಾಗ ಅದನ್ನು ಸ್ವರ್ಗ ಅಂತ ಕರೀತಾರೆ. ಅಂದರೆ ಸುಖ ಅಂದರೆ ಸ್ವಹ ಅಂತ. ಸ್ವಹ ಸುಖಂ ಗಚ್ಚತಿ ಯಸ್ಮಿನ್ ಸ ಸ್ವರ್ಗ. ಸಾಂಸಾರಿಕ ಸುಖವೇ ಸಾಮಾನ್ಯ ಸ್ವರ್ಗ. ಪರಮಾತ್ಮನ ಪ್ರಾಪ್ತಿಯಿಂದ ಉಂಟಾಗ್ತಕ್ಕಂತಹ ಆನಂದ ವಿಶೇಷವಾದ ಸ್ವರ್ಗ ಅಂತ. ಋಗ್ವೇದದಲ್ಲಿ ಒಂದು ಮಂತ್ರ ಬರುತ್ತೆ. ಆ ಮಂತ್ರದಲ್ಲಿ ಸಾಮಾನ್ಯ ಸ್ವರ್ಗ ಮತ್ತು ವಿಶೇಷ ಸ್ವರ್ಗ ಎರಡನ್ನೂ ಹೇಳಿದ್ದಾರೆ. ಏನದು ಅಂದರೆ, ಯತ್ರಾನಂದಾಶ್ಚ ಮೋದಾಶ್ಚ ಮುದಃ ಪ್ರಮುದ ಆಸತೆ ಕಾಮಸ್ಯ ಯತ್ರಪ್ತಾಃ ಕಾಮಾಸ್ತತ್ರ ಮಾಮೃತಂ ಕೃತೀಂ ದ್ರಾಯೇಂದ್ರೋ ಪರಿಸ್ರವಃ ಅಂತ ಬರ್ತಕ್ಕಂಥದ್ದು ಋಗ್ವೇದದ ಮಂತ್ರ ಇದು. ಇದರಲ್ಲಿ ಏನು ಹೇಳ್ತಾರೆ ಅಂತಂದರೆ, ಆನಂದ, ಹರ್ಷ, ಪ್ರಸನ್ನತೆ, ಶಾಂತಿ ಎಲ್ಲೆಲ್ಲಿ ಇರುತ್ತೋ ಮತ್ತು ಸುಂದರ ವಸ್ತುವಿನ ಬಯಕೆ, ಸುಖ, ಅಭೀಷ್ಟಗಳು ಪ್ರಾಪ್ತವಾಗೋದ್ರಲ್ಲಿ ನನ್ನನ್ನು ಅಮೃತ ಸ್ವರೂಪನನ್ನಾಗಿ ಮಾಡು ಅಂತ. ಅಂದರೆ ಮರಣಧರ್ಮಿಯಾಗಿರ್ತಕ್ಕಂತಹ ದೇಹದ ಸಂಪರ್ಕದಿಂದ ಮುಕ್ತನನ್ನಾಗಿ ನಾನು ಸಂತೋಷವಾಗಿ ಇರುವ ಹಾಗೆ ಮಾಡು. ಹೇ ಸದಾನಂದ, ಸುಖದ ನೆಲೆಯಾದ ಪರಮಾತ್ಮನೇ, ಈ ಉಪಾಸಕನೆಂಬ ಆತ್ಮಕ್ಕೆ ಪರಿಶ್ರವಣವಾಗಲಿ, ಅಂದರೆ ಸಂಪ್ರಾಪ್ತವಾಗಲಿ ಅಂತ ಈ ಮಂತ್ರದ ಒಂದು ಅರ್ಥ. ಅಂದರೆ ಇಲ್ಲಿ ಏನು ಹೇಳ್ತಾರೆ ಅಂತಂದರೆ, ಮರಣಾನಂತರ ಸಿಗ್ತಕ್ಕಂತಹ ಒಂದು ಸ್ವರ್ಗದ ಒಂದು ವಿಷಯವಾಗಿ ಇಲ್ಲಿ ಉಲ್ಲೇಖ ಆಗಿದೆ. ಅಂತಂದರೆ ನೀನು ಮಾಡ್ತಕ್ಕಂತಹ ಪುಣ್ಯ ಕೆಲಸಗಳಿಂದ ಈ ರೀತಿ ಬಹಳ ಸಂತೋಷವಾದ ಜೀವನವನ್ನು ನಡೆಸ್ತಕ್ಕಂತಹ ಒಂದು ಲೋಕ ಇದೆಯಲ್ಲ, ಸುಖವಾಗಿ ಆನಂದವಾಗಿ ತೇಲ್ತಕ್ಕಂತಹ ಒಂದು ಲೋಕ ಇದೆಯಲ್ಲ, ಅದನ್ನು ಕರುಣಿಸು ಅಂತಕ್ಕಂಥದ್ದು ಈ ಮಂತ್ರ ಹೇಳ್ತಕ್ಕಂಥದ್ದು. ಚಾಣಕ್ಯ ಹೇಳ್ತಾನೆ, ಸ್ವರ್ಗ ಬೇರೆ ಎಲ್ಲೂ ಇಲ್ಲ, ಇಲ್ಲೇ ಇದೆ ಅಂತ ಹೇಳಿದ ನಾನು. ಸ್ವರ್ಗದಲ್ಲಿರ್ತಕ್ಕಂತಹ ಜನಗಳ ಒಂದು ಶರೀರದಲ್ಲಿ 4 ಲಕ್ಷಣಗಳಿದೆಯಂತೆ. ದಾನ ಮಾಡೋ ಸ್ವಭಾವ, ಮಧುರವಾಗಿ ಮಾತನಾಡ್ತಕ್ಕಂಥದ್ದು, ದೇವರ ಪೂಜೆ, ಬ್ರಾಹ್ಮಣರು ಅಂದರೆ ಬ್ರಹ್ಮಜ್ಞಾನಿಗಳಿಗೆ ತೃಪ್ತಿಯನ್ನುಂಟು ಮಾಡ್ತಕ್ಕಂಥದ್ದು. ಈ 4 ಗುಣಗಳು ಸ್ವರ್ಗವಾಸಿಗಳ ಲಕ್ಷಣಗಳು. ಅದು ನಮ್ಮಲ್ಲೇ ಇರುತ್ತವೆ. ಈ ಭೂಮಿಯಲ್ಲಿ ವಾಸ ಮಾಡೋರ ಹತ್ರ ಎಷ್ಟೊಂದು ಜನದ ಹತ್ರ ಇರುತ್ತೆ. ಹಂಗಂದ್ರೆ ಅವ್ರು ಸ್ವರ್ಗದಲ್ಲಿದ್ದಾರೆ ಅಂತ ಅರ್ಥ, ಅವ್ರು ಸ್ವರ್ಗವನ್ನು ಅನುಭವಿಸ್ತಾ ಇದ್ದಾರೆ ಅಂತ. ಈ 4 ಗುಣಗಳು ಎಲ್ರಿಗೂ ಇರಬೇಕು ಅಂತಿಲ್ಲ.
ಯಾರಿಗಿರುತ್ತೋ ಅವರು ಸ್ವರ್ಗವನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹಾಗೆ ಹೇಳ್ತಾನೆ. ಪ್ರಪಂಚದಲ್ಲಿ ಎಷ್ಟೋ ಜನರ ಹತ್ರ ತುಂಬ ಹಣ ಇರುತ್ತೆ, ಆದರೆ ಅವರೆಲ್ಲರೂ ಏನು ದಾನಿ ಆಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ದುಡ್ಡಿರೋದೇ ಬೇರೆ, ಧನಿಕರಾಗೋದೇ ಬೇರೆ, ದಾನಿ ಆಗೋದೇ ಬೇರೆ. ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ, ಪ್ರತಿಯೊಬ್ಬರ ಹತ್ರನೂ ಮಾತಾಡೋಕ್ಕೆ ಬರುತ್ತೆ ಎಲ್ರಿಗೂ. ಆದರೆ ಮಾತಾಡೋದೇ ಬೇರೆ, ಮಧುರ ಭಾಷೆ ಆಗೋದೇ ಬೇರೆ. ಒಂಥರ ಒಳ್ಳೆ ಮಾತನಾಡ್ತಕ್ಕಂಥದ್ದು, ಸಿಹಿಯಾದ ಮಾತನಾಡ್ತಕ್ಕಂಥದ್ದೇ ಬೇರೆ. ಎಲ್ಲರೂ ಪೂಜೆ ಮಾಡ್ತಾರೆ, ಆದರೆ ದೇವರು, ತಾಯಿ, ತಂದೆ, ಗುರುಗಳು, ಯೋಗ್ಯ ವಿದ್ವಾಂಸ, ಅತಿಥಿ ಮುಂತಾದ ಯೋಗ್ಯರಾಗಿರ್ತಕ್ಕಂತಹ ದೇವತಾ ಸ್ವರೂಪರನ್ನು ತೃಪ್ತಿಪಡಿಸ್ತಕ್ಕಂಥದ್ದನ್ನು ಎಲ್ಲರೂ ಮಾಡಲ್ಲ. ಎಲ್ಲೋ ಕೆಲವರು ಬ್ರಹ್ಮಜ್ಞಾನಿಗಳಿಗೆ ತೃಪ್ತಿ ಉಂಟು ಮಾಡ್ತಾರೆ, ಎಲ್ಲರೂ ಮಾಡೋಲ್ಲ. ಹಾಗೆ ಈ ನಾಲ್ಕು ಲಕ್ಷಣಗಳು ಇರ್ತಕ್ಕಂಥ ಮನುಷ್ಯ ಸ್ವರ್ಗದಲ್ಲೇ ಇರ್ತಾನೆ ಅಂತ ಅರ್ಥ. ಇದು ಸ್ವಾಭಾವಿಕವಾಗಿರ್ತಕ್ಕಂಥದ್ದು ಅನ್ನೋದನ್ನು ಚಾಣಕ್ಯ ಹೇಳ್ತಾನೆ. ಈ ನಾಲ್ಕು ಗುಣಗಳು ಬೇರೊಬ್ಬರು ಕಲಿಸೋದ್ರಿಂದ ಅಥವಾ ಕಲಿಯೋದ್ರಿಂದ ಬರೋದಿಲ್ಲ. ಇದು ನಮಗೆ ತಾವಾಗೇ ಬರ್ತಕ್ಕಂತಹ ಗುಣ ಇದು. ಬೇರೆ ಹೇಳ್ಕೊಟ್ರು ಅಂದರೆ ಬರಲ್ಲ ಇದು. ದಾನ ಮಾಡೋ ಪ್ರವೃತ್ತಿ ನಮಗೇ ಬರಬೇಕು, ಮಧುರವಾಗಿ ಮಾತನಾಡ್ತಕ್ಕಂಥದ್ದು ನಮಗೇ ಬರಬೇಕು, ಆಯಿತಾ? ಆಮೇಲೆ ಗುರು ಹಿರಿಯರನ್ನು ಭಕ್ತಿಯಿಂದ ಅವ್ರನ್ನ ಸ್ವೀಕರಿಸ್ತಕ್ಕಂಥ ನಮಗೇ ಬರಬೇಕು. ಪೂಜೆ ಮಾಡೋದು ನಮಗೆ ಬರಬೇಕಾಗಿರ್ತದೆ, ಅಂತರಿಂದ ಬರಬೇಕಾಗಿರ್ತಕ್ಕಂಥದ್ದು. ಮತ್ತು ಬ್ರಹ್ಮಜ್ಞಾನಿಗಳಾಗಿರ್ತಕ್ಕಂಥವ್ರನ್ನ ಸೇವೆ ಮಾಡ್ತಕ್ಕಂಥದ್ದು ಕೂಡ ನಮಗೆ ಅದು ಅಂತರಂಗದಿಂದ ಬರಬೇಕೇ ಹೊರತು ಯಾರೋ ಹೇಳ್ತಾರೆ ಅಂಥೇಳಿ ನಾವು ಅದನ್ನು ಮಾಡಲಿಕ್ಕಾಗೋದಿಲ್ಲ. ಪುರಾಣಗಳಲ್ಲಿ ಸ್ವರ್ಗವನ್ನು ಈ ರೀತಿ ವರ್ಣಿಸಿದ್ದಾರೆ, ಒಂಥರ ವಿಚಿತ್ರವಾಗಿದೆ ಅಂತಲೇ ಹೇಳ್ಬೋದು. ಸ್ವರ್ಗದಲ್ಲಿ ಇವೆಲ್ಲ ಸಿಗುತ್ತೆ, ಏನೇನು? ಕ್ಷೀರಸಾಗರ ಸಿಗುತ್ತೆ, ಕಲ್ಪತರು ಸಿಗುತ್ತೆ, ಕಾಮಧೇನು ಸಿಗುತ್ತೆ, ತ್ರಿಪುರ ಸುಂದರಿ ಸಿಗ್ತಾಳೆ, ನವರತ್ನಗಳು ಸಿಗ್ತಕ್ಕಂಥದ್ದು ಅಂತ ಇದನ್ನೆಲ್ಲ ಪುರಾಣದಲ್ಲಿ ಬರೆದಿದ್ದಾರೆ. ಕ್ಷೀರಸಾಗರ ಮೊದಲಾದವೆಲ್ಲ ಏನೇನು ಹೇಳಿದ್ದಾರೆ ಅದೆಲ್ಲ ಪೌರಾಣಿಕರಿಗೆ ಗೊತ್ತು, ನಮಗೆ ಗೊತ್ತಿರಲ್ಲ, ಯಾಕೆ ನಮ್ಗೆ ಗೊತ್ತಿಲ್ವಲ್ಲ ಅದು. ಆದರೆ ಇವು ಎಂತಹ ಪದಾರ್ಥಗಳು ಅನ್ನೋದನ್ನು ವರ್ಣಿಸಿದ್ದಾರೆ. ಹೇಗೆ? ಕ್ಷೀರ ಸಾಗರ ಪುರುಷಾರ್ಥೋ ವೈ ಕ್ಷೀರಸಾಗರ ಅಂತ. ಅಂದರೆ ಇದನ್ನು ಈ ರೀತಿ ಅರ್ಥೈಸ್ಕೊಳ್ತಕ್ಕಂಥದ್ದು. ಕ್ಷೀರಸಾಗರ ಅಂತಂದರೆ ಪುರುಷಾರ್ಥವೇ ಕ್ಷೀರಸಾಗರ. ಮನುಷ್ಯ ಉದ್ಯಮ ಪರಿಶ್ರಮ ಪುರುಷಾರ್ಥ ಮಾಡಿದ್ದೇ ಆದರೆ ಕ್ಷೀರಸಾಗರ, ಇಲ್ಲದಿದ್ದರೆ ಅದು ಕ್ಷಾರಸಾಗರವೂ ಆಗೋದಿಲ್ಲ ಅಂತ. ಹೌದೋ ಇಲ್ವೋ? ಮನುಷ್ಯನಾಗಿರ್ತಕ್ಕಂಥವನು ಕೆಲಸ ಮಾಡಬೇಕು, ಪರಿಶ್ರಮ ಪಡಬೇಕು, ಪುರುಷಾರ್ಥ ಪಡೆದುಕೊಳ್ಬೇಕು, ಆವಾಗ ಮಾತ್ರ ಅದನ್ನು ಕ್ಷೀರಸಾಗರ ಅಂತ ಹೇಳ್ತಕ್ಕಂಥದ್ದೇ ಹೊರತು ಇಲ್ಲದೆ ಅದು ಉಪ್ಪಿನ ಸಮುದ್ರವೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಕಲ್ಪತರು ಅಂದರೆ ಯಜ್ಞೋ ವೈ ಕಲ್ಪತರುಹು ಅಂದರೆ ಯಜ್ಞವೇ ಕಲ್ಪತರು. ಮನುಷ್ಯ ತನಗಿಷ್ಟ ಬಂದ ಫಲವನ್ನು ಪಡೆಯೋದಕ್ಕೆ ಅದನ್ನು ಏನು ಪಡ್ಕೊಳ್ತಾನೋ ಆ ಮರನೇ ಕಲ್ಪತರು, ಆ ವೃಕ್ಷವೇ ಕಲ್ಪತರು. ಇಂತಹ ಯಾವ ವೃಕ್ಷವೂ ಸೃಷ್ಟಿಯಲ್ಲಿ ಇದೆಯಾ? ಕೇಳಿದ್ದೆಲ್ಲ ಕೊಡ್ತಕ್ಕಂಥ ಮರ ಇದೆಯಾ ನಮ್ಮ ಸೃಷ್ಟಿಯಲ್ಲಿ? ಇಲ್ಲ. ಆದ್ದರಿಂದ ಯಜ್ಞ ಆದರೆ ನಾವು ಕೇಳಿದ್ನೆಲ್ಲ ಕೊಡ್ತಕ್ಕಂಥದ್ದು. ಅದಕ್ಕೆ ಯಜ್ಞವೇ ಅಭೀಷ್ಟ ಫಲಗಳನ್ನು ಕೊಡ್ತಕ್ಕಂತಹ ಕಲ್ಪತರು ಅನ್ನೋದನ್ನು ವರ್ಣನೆ ಮಾಡಿದ್ದಾರೆ. ಇನ್ನು ಕಾಮಧೇನು ಅಂದರೆ ವಾಗ್ವೈ ಕಾಮಧುಕ್ ಅಂತ, ಅಂದರೆ ಮಾತೇ ಕಾಮಧೇನು, ಎಲ್ಲ ಕೆಲಸಗಳ ಕಾಮನೆಗಳನ್ನು ಪೂರ್ಣಗೊಳಿಸ್ತಕ್ಕಂಥದ್ದು ಕಾಮಧೇನು. ಅಂತಹ ಹಸುವಿಗೆ ಕಾಮಧೇನು ಅಂತ ಕರೀತಾರೆ. ಇದಾಗತ್ಯೇ ಇಲ್ಲಿ ಭೂಮಿ ಮೇಲೆ ಸಾಧ್ಯವೇ? ಅಸಂಭವ. ಆದ್ದರಿಂದ ನಮ್ಮ ಮಾತೆ ಕಾಮಧೇನುವಾಗಿರ್ತಕ್ಕಂಥದ್ದು. ನವರತ್ನ ಅಂದರೆ 9 ಇಂದ್ರಿಯಗಳು. ಯಾಕೆಂದರೆ ಪರಮಾತ್ಮ ಏನಾದರೂ ನಮಗೆ ಜೀವಾತ್ಮನಿಗೆ ನವರತ್ನ ಕೊಡದಿದ್ದರೆ ಶರೀರ ಅಂತಕ್ಕಂಥ ವಾಹನ ವ್ಯರ್ಥವಾಗ್ಬಿಡ್ತಿತ್ತು. ಆದ್ದರಿಂದ ಜೀವಾತ್ಮನಿಗೆ ಬಾಹೇಂದ್ರಿಯಗಳ ರೂಪದಲ್ಲಿ ನವರತ್ನಗಳನ್ನು ಕೊಟ್ಟಿದ್ದಾನೆ. ಆ ರೀತಿ ಅದನ್ನು ತಿಳ್ಕೊಳ್ಬೇಕು. ನವರತ್ನ ಅಂದರೆ ಅಲ್ಲಿ ಜೆಮ್ ಸ್ಟೋನ್ಸ್ ಇರುತ್ತಲ್ಲ, ಅದಲ್ಲ. ಏನಂತಂದರೆ ದೇವತೆಗಳ ಅಯೋಧ್ಯಾನಗರಿಯ ನವದ್ವಾರಗಳು ಮತ್ತು ಅವರ ಬಳಿ ಚಿನ್ನ ಬೆಳ್ಳಿಯ ಭಂಡಾರ ಇದೆ. ಜ್ಞಾನದ ಪ್ರಕಾಶದಿಂದ ಅಮೃತವಾಗಿರ್ತಕ್ಕಂತಹ ಇದು ವೇದದಲ್ಲಿ ಪ್ರತಿಪಾದಿಸ್ತಕ್ಕಂತಹ ಸ್ವರ್ಗ ಇದು. ಅರ್ಥ ಆಯ್ತಲ್ವ? ಈಗ ನಾವೇನು ಹೇಳಿದ್ವಿ ಅದು ವೇದದಲ್ಲಿ ಪ್ರತಿಪಾದಿಸ್ತಕ್ಕಂತಹ ಇಲ್ಲಿಯೂ ನವರತ್ನಗಳು ಅಂದರೆ ನವದ್ವಾರಗಳು ಅಂತ, ಅಂದರೆ 9 ಇಂದ್ರಿಯಗಳಿದೆಯಲ್ಲ ಅದಷ್ಟು ಕೂಡ ನಾವು ಅದನ್ನು ನವರತ್ನ ಅಂತಕ್ಕಂಥದ್ದು. ಇದನ್ನೇ ವಾಸ್ತವವಾಗಿ ಸ್ವರ್ಗ ಅಂತ ಕರೀತಕ್ಕಂಥದ್ದು. ಯಾರು ಬೇಕಾದರೂ ಸ್ವರ್ಗದಲ್ಲಿ ಇರ್ಬೋದು. ಪರಮಾತ್ಮ ಎಲ್ರಿಗೂ ಸಾಧನ ಕೊಟ್ಟಿದ್ದಾನೆ. ಏನು ನಮ್ಮ ಶರೀರ ಅಂತಕ್ಕಂಥ ಸಾಧನ ಕೊಟ್ಟಿದ್ದಾನೆ, ಅದನ್ನು ಉಪಯೋಗಿಸ್ಕೋಬೇಕು. ಅದಕ್ಕೆ ನಮಗೆ ಮೇಧಾ ಬುದ್ಧಿನೂ ಕೊಟ್ಟಿದ್ದಾನೆ. ಮನುಷ್ಯ ಜೀವನವನ್ನು ಸ್ವರ್ಗ ಬೇಕಾದರೂ ಮಾಡಿಕೊಳ್ಳಿ ಅಥವಾ ಬೇರೆ ಏನು ಬೇಕಾದರೂ ಮಾಡಿಕೊಳ್ಳಿ, ಇದೆಲ್ಲ ಮನುಷ್ಯನನ್ನೇ ಅವಲಂಬಿಸಿರ್ತಕ್ಕಂಥದ್ದು. ಅದರಿಂದಲೇ ಹೇಳ್ತಾರೆ, ಸತ್ಯಪಾಲನೆ, ತಪಸ್ಸು, ಕ್ಷಮೆ, ದಾನ, ಅಧ್ಯಯನ ಮುಂತಾದ ಧರ್ಮಾಚರಣೆ, ಅಹಿತವನ್ನಾಡದೆ ಪ್ರಿಯವಾದ ಮಾತುಗಳನ್ನಾಡೋದು, ಸ್ತುತಿ, ನಿಂದೆ ಮಾಡುವವರನ್ನ ಒಂದೇ ಸಮನಾಗಿ ನಾವು ತಿಳ್ಕೊಳ್ಬೇಕು. ಶಾಂತಾತ್ಮರಾಗಿರ್ತಕ್ಕಂಥದ್ದು, ಜಿತೇಂದ್ರಿಯರಾಗಿರ್ತಕ್ಕಂಥದ್ದು, ಕಾಯ ವಾಚ ಮನಸ್ಸ ಶುದ್ಧ ಭಾವನೆಯನ್ನು ಉಳ್ಳವರಾಗಿರ್ತಕ್ಕಂಥದ್ದು. ಹೀಗೆ ಮಿತ್ರಭೇದ ಮಾಡುವುದರಿಂದ ದೂರವಿದ್ದು ಋತುಭಾಷಿಗಳಾಗಿರ್ತಕ್ಕಂಥದ್ದು, ಕಠೋರತೆ, ಪರದ್ರೋಹ ಬಿಟ್ಟವರು, ಶಾಂತರು, ಸಮಾನ ದೃಷ್ಟಿಯುಳ್ಳವರು, ಶ್ರದ್ಧಾವಂತರು, ದಯಾಳುಗಳು, ಧಾರ್ಮಿಕರು, ಧಾರ್ಮಿಕ ಪ್ರಿಯರು, ಧರ್ಮಾಧರ್ಮಗಳನ್ನು ತಿಳಿದವರು, ಪರಸ್ತ್ರೀಯರನ್ನು ತಾಯಿ ಅಥವಾ ತಂಗಿ, ಅಕ್ಕ ಅಥವಾ ಮಗಳು ಅಂತ ಭಾವಿಸೋರು ನಿಜವಾಗ್ಲೂ ಸ್ವರ್ಗವನ್ನು ಪಡೀತಾರೆ.
ಈ ನಮ್ಮಲ್ಲಿ ಮಾತ್ರ ಸ್ವರ್ಗದ ಕಲ್ಪನೆ ಇಲ್ಲ, ಹಿಂದೂ ಧರ್ಮದಲ್ಲಿ ಮಾತ್ರ ಇಲ್ಲ, ಬೇರೆ ಧರ್ಮಗಳಲ್ಲೂ ಸ್ವರ್ಗದ ಕಲ್ಪನೆ ಇದೆ. ಹೆವನ್ ಅಂತ ಕರೀತಾರೆ ನೋಡಿ. ಮುಸಲ್ಮಾನರಲ್ಲಿ ಸ್ವರ್ಗದ ಕಲ್ಪನೆ ಹೇಗಿದೆ ಅಂತಂದರೆ, ಸ್ವರ್ಗದಲ್ಲಿ ಅಮೃತದ ಬುಗ್ಗೆಗಳಿವೆ, ಮದ್ಯದ ನದಿ ಹರಿಯತ್ತೆ, ಅಪ್ಸರಿಯರು ಕಿನ್ನರರು ಇರ್ತಾರೆ, ಇವೆಲ್ಲ ಸ್ವರ್ಗದ ಕಾಣಿಕೆ. ಇದಕ್ಕೆ ಪ್ರತಿಯೊಬ್ಬ ಧಾರ್ಮಿಕ ಮುಸಲ್ಮಾನನು ನಾ ಅಲ್ಲಿಗೆ ಹೋಗಬೇಕು ಅಂತ ಚಡಪಡಿಸ್ತಾನಂತೆ. ಇದು ನಮಗೆ ಮುಸಲ್ಮಾನನ ಗ್ರಂಥಗಳಿಂದ ತಿಳಿದು ಬರ್ತಕ್ಕಂಥದ್ದು. ಹಾಗೆ ನಮ್ಮ ದಯಾನಂದ ಸರಸ್ವತಿಯವರು ಏನು ಹೇಳ್ತಾರೆ ಅಂತಂದರೆ, ಸುಖದ ವಿಶೇಷವಾಗಿರ್ತಕ್ಕಂಥ ಸುಖವೇ ಸ್ವರ್ಗ, ಅದು ಬೇರೆ ಎಲ್ಲೂ ಇಲ್ಲ, ಇಲ್ಲಿಯೇ ಇದೆ. ಪರಮಾತ್ಮನ ಕೃಪೆಯಿಂದ ಪರಮಾನಂದ ಪ್ರಾಪ್ತವಾದರೆ ಅದೇ ಸ್ವರ್ಗ ಅಂತ. ಅವನು ನಮಗೆ ಅನುಗ್ರಹಿಸಿ ನಮಗೆ ಎಟರ್ನಲ್ ಬ್ಲಿಸ್ ಏನು ನಾವು ಮುಕ್ತಿ ಅಂತ ಹೇಳ್ತೇವೆ, ಅದನ್ನು ಪಡಿತಕ್ಕಂಥ ಸ್ಥಿತಿಯೇ ಸ್ವರ್ಗ. ಅದೇ ಸ್ವರ್ಗ. ಮತ್ತು ಬೇರೆ ಏನೂ ಅಲ್ಲಿ ಕಲ್ಪತರು ಕಾಮಧೇನು ಅದು ಇದು ಇದೆ ಅಲ್ಲೂ ಏನು ಕಂಡವ್ರು ಯಾರು, ನೋಡಿದವ್ರು ಯಾರು? ಪುರಾಣಗಳಲ್ಲಿ ತಿಳ್ಕೊಂಡಿರೋದನ್ನು ನಾವು ಹೇಳಬೇಕೇ ಹೊರತು ನಾವೇನು ಅದನ್ನು ಅನುಭವಿಸ್ಲಿಕ್ಕಾಗಲ್ಲ. ಅದೇ ಪರಮಾತ್ಮನನ್ನು ಪಡೆದು ನಾವು ಸಂತೋಷ ಪಡ್ತೀವಲ್ಲ ಆ ಸ್ವರ್ಗ, ಅದು ನಾವು ಅನುಭವಿಸ್ಬೋದು, ನಾವು ಕಾಣಬಹುದು. ಅದನ್ನೇ ಸ್ವರ್ಗ ಅಂತ ಮಹರ್ಷಿಗಳು ಹೇಳ್ತಾರೆ. ಇನ್ನು ನರಕ ಅಂದರೆ ಏನು, ಸ್ವರ್ಗ ಅಂದರೆ ಏನು ಅನ್ನೋದನ್ನು ಹೇಳಿದ್ದಾರೆ. ನರಕ ಅಂದರೆ ಏನು ಅಂತಂದರೆ, ಇದಿಷ್ಟು ಸುಖವನ್ನು ಕೊಡ್ತಕ್ಕಂಥ ಸ್ವರ್ಗ ಆದರೆ ದುಃಖವನ್ನೇ ಕೊಡ್ತಕ್ಕಂಥದ್ದು ನರಕ. ಇದನ್ನು ಯಜುರ್ವೇದಗಳಲ್ಲಿ ತುಂಬ ಚೆನ್ನಾಗಿ ನರಕದ ಬಗ್ಗೆ ವರ್ಣನೆ ಇದೆ. ಏನು ಹೇಳ್ತಾರೆ ಅಂತಂದರೆ ನೋಡಿ, ಪ್ರಕೃತಿ ಮಾತ್ರದ ಉಪಾಸಕರು ಘನಾಂಧಕಾರದಲ್ಲಿ ಮುಳುಗ್ತಾರೆ. ಕೇವಲ ಸೃಷ್ಟಿಯಲ್ಲಿ ಮಗ್ನರಾದವರು ಅದಕ್ಕಿಂತಲೂ ಗಾಢಾಂಧಕಾರವನ್ನು ಪ್ರವೇಶಿಸ್ತಾರೆ. ಅವಿದ್ಯೆ ಅಂದರೆ ಕೇವಲ ಕೆಲಸ, ಜ್ಞಾನವೇ ಇಲ್ಲದಿರ್ತಕ್ಕಂತಹ ಕೆಲಸದ ಮಾಡ್ತಕ್ಕಂಥದ್ದು ಗಾಢಾಂಧಕಾರದಲ್ಲಿ ಮುಳುಗ್ತಾರೆ. ವಿದ್ಯಾಜ್ಞಾನ, ಕೇವಲ ಜ್ಞಾನ, ಕರ್ಮಶೂನ್ಯ ಇಂಥ ಜ್ಞಾನದಲ್ಲಿ ನಿರತರಾದವರು ಅದಕ್ಕಿಂತಲೂ ಹೆಚ್ಚು ಅಂಧಕಾರದಲ್ಲಿ ಮುಳುಗ್ತಾರೆ. ಇಂತಹ ಆತ್ಮಹೀನ ವ್ಯಕ್ತಿಗಳು ಅವಿದ್ಯಾಂಧಕಾರಗಳಿಂದ ಆವರಿಸಿರ್ತಕ್ಕಂತಹ ರಾಕ್ಷಸರಂತಹ ಜನ್ಮ ಸ್ಥಿತಿ ಸ್ಥಾನವನ್ನು ಪಡೀತಾರೆ. ಸತ್ತಾಗಲೂ ಬದುಕಿರುವಾಗಲೂ ಅವರ ಸ್ಥಿತಿ ಒಂದೇ ಆಗಿರುತ್ತೆ. ಇದನ್ನೇ ವೇದದಲ್ಲಿ ಹೇಳಿರ್ತಕ್ಕಂತಹ ನರಕದ ಸ್ವರೂಪ. ನರಕನೂ ಅಷ್ಟೇ, ಮೇಲೇನಿಲ್ಲ, ಎಲ್ಲ ಭೂಮಿ ಮೇಲೆ ಇದೆ, ಸಾಕಲ್ಲ, ಬೇಕಾದಷ್ಟು ಅನುಭವಿಸಲ್ವ ಜನ, ಅದೇ ನರಕ. ನಾನಾ ರೀತಿಯಲ್ಲಿ ನಾವು ಕಲ್ಪನೆ ಮಾಡ್ಕೊಳ್ಬೋದು. ನರಕದಲ್ಲಿ ಹಂಗಿದೆ, ಬಾಂಡ್ಲೆಲ್ಲ ಕುರಿತಾರೆ, ಹಾಗೆ ಹೀಗೆ ಚುಚ್ಚುತ್ತಾರೆ, ಅದಕ್ಕೆ ಏನೇನೋ ಸಾಕು, ಇಲ್ಲ ಅನುಭವಿಸಲ್ವ ಎಷ್ಟೆಷ್ಟೊಂದು ನರಕ ಸ್ಥಿತಿಗಳನ್ನು. ಅದೇ ನರಕ. ರೋಗಿಗಳಾಗಿ ಹುಟ್ಟಿರ್ತಕ್ಕಂಥದ್ದು, ಅಲ್ಲಲ್ಲೇ ಮಲಮೂತ್ರಗಳ ಮೇಲೆ ವಾಸ ಮಾಡ್ತಕ್ಕಂಥದ್ದು, ಕೊಳಕರು, ಕುಷ್ಠರೋಗಿಗಳು, ಕುಂಟ್ರು, ಮೂಗರು, ಇವೆಲ್ಲರೂ ನರಕದಲ್ಲೇ ಇರ್ತಾರೆ ಅಂತಲೇ ಹೇಳಬೇಕು. ಅಲ್ಲಿ ನರಕದಲ್ಲಿ ಹಂಗೆ ಜೋರಾಗಿ ಬೆಂಕಿ ಉರಿತಿರುತ್ತೆ, ದೃಶ್ಯ ಭಯಂಕರವಾಗಿರುತ್ತೆ ಅಂತೆಲ್ಲ ಹೇಳ್ತಾರೆ. ಆ ನರಕವನ್ನು ಸೃಷ್ಟಿಸಿಕೊಂಡಿರ್ತಕ್ಕಂಥದ್ದು ನಾವೇ. ಇದನ್ನೇ ಚಾಣಕ್ಯ ಹೇಳ್ತಾನೆ ಹೀಗೆ, ನರಕದಲ್ಲಿ ಹೇಗೆ ನಾವು ಇಲ್ಲೆಲ್ಲೂ ಮೇಲ್ಗಡೆ ನರಕ ಇಲ್ಲ, ನರಕ ಇಲ್ಲೇ ಇರ್ತಕ್ಕಂಥದ್ದು ಅನ್ನೋದನ್ನು ಚಾಣಕ್ಯ ಏನು ಹೇಳ್ತಾರಪ್ಪ ಅಂತಂದರೆ, ತುಂಬ ಕೋಪ, ಕೆಟ್ಟ ಕೋಪ, ಕೆಟ್ಟ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು, ಕಟುವಾದ ಮಾತು, ದಾರಿದ್ರ್ಯ, ಬಡತನ, ಆಮೇಲೆ ಮನೆಯವ್ರ ಜೊತೆನೇ ವೈರಭಾವ, ನೀಚರ ಸಂಘ ಮಾಡ್ತಕ್ಕಂಥದ್ದು, ಕುಲಹೀನರ ಸೇವೆ ಮಾಡ್ತಕ್ಕಂಥದ್ದು, ಇವುಗಳೆಲ್ಲ ನರಕದಲ್ಲಿರ್ತಕ್ಕಂಥವ್ರ ಶರೀರದಲ್ಲಿ ಇವೆಲ್ಲ ಕೂಡ್ಕೊಂಬಿಟ್ಟಿರುತ್ತೆ. ಅದನ್ನು ಅವ್ರಿಗೆ ಯಾರು ಹೇಳ್ಕೊಳ್ಬೇಕಾಗಿಲ್ಲ, ಎಲ್ಲ ಅವ್ರಿಗೆ ಬಂದ್ಬಿಟ್ಟಿರುತ್ತೆ ಮುಂಚೆನೆ. ತುಂಬ ಕೋಪ ಮಾಡ್ಕೋತಾರಲ್ಲ ಅವರು, ತನಗೆ ತೊಂದರೆಯಾಗ ಅದರಿಂದ ತನಗೆ ತೊಂದರೆ ಆಗುತ್ತೆ ವಿನ ಬೇರೆಯವ್ರಿಗೆ ತೊಂದರೆ ಆಗಲ್ಲ. ಕೋಪ ಮಾಡ್ಕೊಳ್ಳದೆ ಇರ್ತಕ್ಕಂಥ ಅಸಾಧ್ಯ. ಅದಕ್ಕೆ ಲಿಮಿಟ್ಸ್ ಇರಬೇಕು. ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಬಿಡೋದು ಕೆಟ್ಟದಾಗಿ, ಅದು ನರಕದ ಒಂದು ಲಕ್ಷಣ. ಅದು ಮನುಷ್ಯನ ಕೋಪ ಸಂಯೋಗದಿಂದ ಉಂಟಾಗಿರ್ತಕ್ಕಂತಹ ಶಿಶು ಜೀವಾತ್ಮ ಇದೆಯಲ್ಲ, ಅದು ಮತ್ತೆ ಶರೀರಗಳಿಗೆ ಸಂಬಂಧವಿರ್ತಕ್ಕಂಥ ತನಕ ಈ ಕೋಪ ಆ ಮಗನೂ ಕೂಡ ಅದನ್ನು ಅನುಭವಿಸ್ಬೇಕಾಗತ್ತೆ. ಪಾಪ ನರಕದಿಂದ ಪಾರಾಗಬೇಕಾದ್ರೆ ಎಷ್ಟು ಕೋಪ ಮಾಡ್ಬೋದು ಅನ್ನೋ ಪ್ರಶ್ನೆ ಹೇಳುತ್ತೆ ನಮ್ಮ ವೈದಿಕ ಸಾಹಿತ್ಯದಲ್ಲಿ. ಅದನ್ನು ಮನ್ಯು ಅನ್ನೋ ಒಂದು ಶಬ್ದದಲ್ಲಿ ಹೇಳ್ತಾರೆ. ಮನ್ಯುರಸಿ ಮನ್ಯುಂ ಮೈದೇಹಿ ಅಂತ. ಅಂದರೆ ಏಹೇ ದುಷ್ಟರ ಮೇಲೆ ಕೋಪಗೊಳ್ತಕ್ಕಂತಹ ಪರಮಾತ್ಮನೇ, ನನ್ನಲ್ಲಿ ಮನುಧರಿಸು, ಇದರಿಂದ ನಾನೂ ಸಹ ಕೋಪಗೊಳ್ಳಲಿಕ್ಕೆ ಸಮರ್ಥನಾಗ್ತೇನೆ ಅಂತ. ಅಂದರೆ ಕ್ರೋಧ ತನ್ನನ್ನು ಹಿಡಿತಲಿಟ್ಟುಕೊಳ್ಳಾರ್ದಂತಹ ಮತ್ತು ಮನುಷ್ಯನು ತನ್ನನ್ನು ಹಿಡಿತಲಿಟ್ಟುಕೊಳ್ಳಬಹುದಾಗಿರ್ತಕ್ಕಂತಹ ಒಂದು ಪದಾರ್ಥ ಅದೇ ಮನ್ಯು. ಅಂದರೆ ವಿವೇಕವಿಲ್ಲದ್ದು, ಕ್ರೋಧ ಮತ್ತು ಜ್ಞಾನದಿಂದ ಕೂಡಿರ್ತಕ್ಕಂಥದ್ದೇ ಮನ್ಯು ಅಂತ. ನರಕಕ್ಕೆ ಸಾಧನವಾದ ಕ್ರೋಧದಿಂದ ಯಾವ ಲಾಭವೂ ಇಲ್ಲ. ಆದ್ದರಿಂದ ಅತ್ಯಂತ ಕ್ರೋಧ ಮಾಡಿಕೊಂಡ್ರೆ ನಮಗೆ ಹಾನಿಯಾಗುತ್ತೆ ಅಂತ. ಎಷ್ಟೋ ಕೆಲವರು ಮಾತಾಡ್ತಾರೆ, ಅದರಿಂದ ಎಷ್ಟು ಹರ್ಟ್ ಆಗತ್ತೆ ಅಂತ ಅವರಿಗೆ ಅದು ಅರ್ಥ ಆಗಲ್ಲ. ಅದು ಆ ಕಟು ಮಾತಿನಿಂದಲೂ ಕೂಡ ತುಂಬ ಅನರ್ಥ ಆಗುತ್ತೆ. ದ್ರೌಪದಿ ಏನಾದರೂ ಕುರುಡ್ರಿ ಕುರುಡ್ರೇ ಹುಟ್ಟೋದು ಅನ್ನೋ ಒಂದು ಕಟುವಚನವನ್ನು ದುರ್ಯೋಧನನಿಗೆ ಆಡಲಿಲ್ಲ ಅಂದಿದ್ರೆ ಮಹಾಭಾರತವೇ ಆಗ್ತಿರ್ಲಿಲ್ಲ. ಅವಳ ಆ ಮಾತೇನೆ ಆ ಮಹಾಭಾರತದ ಕಾರಣ ಅದು ಆಯಿತು. ಯಾಕೆಂದರೆ ದುರ್ಯೋಧನ ಬಿದ್ದಾಗ ಗೊತ್ತಾಗದೆ ಅವನು ಬಿದ್ದುಬಿಡ್ತಾನೆ, ಅದು ಕೊಳ ಅಂತ ಇದು ಅಂದ್ಬಿಟ್ಟು ಬಿದ್ದುಬಿಡ್ತಾನಲ್ಲ, ಅವಾಗ ನಕ್ಬಿಡ್ತಾಳೆ, ಕುರುಡಂಗೆ ಕುರುಡನೇ ಹುಟ್ಟೋದು ಅಂತ. ಅದಕ್ಕೆ ಅಂಥ ಕಟುವಚನದಿಂದ ದುರ್ಯೋಧನ ಸಿಟ್ಟು ಮಾಡ್ಕೊಂಡು ನೀನು ನಾನು ಗತಿ ಕಾಣಿಸ್ತೀನಿ ಅಂತ ಹೇಳಿ ಅವನು ರಿವೆಂಜ್ ತಗೋತಾನೆ. ಹಂಗೆ ಮಾತಾಡದೆ ಹೋಗಿದ್ದಿದ್ರೆ ಮಹಾಭಾರತ ನಡೀತಾನೇ ಇರಲಿಲ್ಲ. ಮಾತಿನ ಕರ್ಕಶತೆ, ಮಾತಿನ ಕಠೋರತೆಯಿಂದ ಬಹಳ ಭಯಂಕರವಾದ ಪರಿಣಾಮ ಆಗುತ್ತೆ. ಇದಕ್ಕೆ ನಮ್ಮ ಇತಿಹಾಸವೇ ಸಾಕ್ಷಿ. ಎಷ್ಟೊಂದು ಜನ ರಾಜರ ಚರಿತ್ರೆಯನ್ನು ನಾವು ನೋಡಿದ್ರೆ ನಮಗಿವೆಲ್ಲ ಗೊತ್ತಾಗತ್ತೆ. ಹೀಗೆ ನೋಡಿ, ನೀಚ ಪ್ರಸಂಗದ ಬಗ್ಗೆ ಬರಬೇಕಾದ್ರೆ ನಿಕೃಷ್ಟ ಜನರ ಸ್ನೇಹ ಮಾಡೋನು ನರಕದಲ್ಲೇ ಇರ್ತಾನೆ. ಈ ಕೆಟ್ಟ ಕೆಟ್ಟ ಬ್ಯಾಡ್ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರ ಜೊತೆ ಯಾರು ಫ್ರೆಂಡ್ಶಿಪ್ ಮಾಡ್ಕೊಳ್ತಾರೋ ಡೆಫಿನೆಟಾಗಿ ಅದು ನರಕ ಅಂತಲೇ ಅರ್ಥ. ಗುಣ ಕರ್ಮ ಸ್ವಭಾವಗಳಲ್ಲಿ ನೀಚನಾದವನೊಡನೆ ಯಾರು ಸೇರ್ತಾರೋ ಅವ್ರು ನರಕವಾಸಿ. ಅದಕ್ಕೋಸ್ಕರ ನಾವು ಫ್ರೆಂಡ್ ಮಾಡ್ಕೋಬೇಕಾದ್ರೂ ನೋಡ್ಕೊಂಡು ಮಾಡ್ಕೋಬೇಕು. ಅವನಿಗೆ ಎಲ್ಲ ಕೆಟ್ಟ ಹವ್ಯಾಸಗಳಿರ್ತಕ್ಕಂಥದ್ದು, ಕೆಟ್ಟ ಬುದ್ಧಿಗಳಿರ್ತಕ್ಕಂಥದ್ದು, ಅಂಥವ್ರ ಜೊತೆ ಅವರು ಶ್ರೀಮಂತರೇ ಆಗಿರಲಿ ಅಥವಾ ಅವ್ರು ನಿಮಗೆ ಸಮಾನದವರೇ ಆಗಿರಲಿ, ಅವ್ರ ಜೊತೆ ನಾವು ಫ್ರೆಂಡ್ಶಿಪ್ ಮಾಡ್ಕೋಬಾರ್ದು. ಅದು ಕೂಡ ನರಕದ ಪ್ರಾಪ್ತಿಯೇ ಅದುವೇ. ಇನ್ನು ಕುಲಹೀನರ ಸೇವೆ, ಮನುಷ್ಯರಿಗೆ ಕುಲೀನ ವ್ಯಕ್ತಿಯ ಸೇವೆ ಮಾಡೋ ಸೌಭಾಗ್ಯ ಒದಗಿ ಬಂದರೆ ಒಳ್ಳೆಯದು. ಕುಲಹೀನರ ಸೇವೆ ಮಾಡಿ ನರಕನೇ ದೊರತಕ್ಕಂಥದ್ದು. ಹೀಗೆ ನರಕವಾಸಿ ಜನರಿಗೆ 6 ಲಕ್ಷಣ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಎಲ್ಲವೂ ಸುಟ್ಟು ಬೂದಿಯಾಗುವಂತಹ ಪ್ರಖರವಾದ ಅಗ್ನಿ ನರಕದಲ್ಲಿದೆ ಅಂತ ಜನ ಹೇಳ್ತಾರಲ್ವ, ಅದಕ್ಕೆ ಚಾಣಕ್ಯ ಆ ಅಗ್ನಿ ವಿಷಯವನ್ನು ಹೇಳ್ತಾರೆ. ಯಾಕೆಂದರೆ ನರಕದ ಬಗ್ಗೆ ಪುರಾಣದಲ್ಲಿ ಕಥೆಗಳನ್ನು ನಾವು ಕೇಳಿದಾಗ ಏನೇನಿದೆ ಅಲ್ಲಿ ಅಂತ, ಅದರಲ್ಲಿ ಒಂದು ಈ ಅಗ್ನಿಯೂ ಕೂಡ ಬರ್ತಕ್ಕಂಥದ್ದು. ಅಂದರೆ ನಾವು ಕೆಟ್ಟ ಗ್ರಾಮದಲ್ಲಿ ಅಥವಾ ನಗರದಲ್ಲಿ ವಾಸ ಮಾಡ್ತಕ್ಕಂಥದ್ದು. ನೋಡಿ, ನಮಗೆ ಗೊತ್ತು ಎಲ್ಲಿ ವಾಸ ಮಾಡಬೇಕು ಅಂತಂದರೆ, ನೋಡಿ ಎಷ್ಟು ಭಾರತ ಒಳ್ಳೆಯ ದೇಶ. ಅದೇ ಏನೋ ಹೇಳ್ತಾರಲ್ಲ, ಕೆಟ್ಟ ಕೆಟ್ಟ ವಾತಾವರಣ ಇರ್ತಕ್ಕಂತಹ ದೇಶ, ಅದನ್ನು ಬಾಲಿನೋ ಏನೋ ಹೋಗ್ತಾರಲ್ಲ, ಅದೆಲ್ಲ ಏನು ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ. ಅಲ್ಲಿ ವಾಸ ಮಾಡೋದ್ರಿಂದ ನಿಮ್ಗೆ ಏನು ಒಳ್ಳೇದು ಬರುತ್ತೆ? ಕುಲಹೀನರ ಸೇವೆ ಮಾಡ್ತಕ್ಕಂಥದ್ದು, ತಿನ್ನಬಾರ್ದತಕ್ಕಂಥದ್ದು ತಿನ್ನೋದು, ಕೋಪಗೊಳ್ತಾ, ಕೋಪ ಅಂದರೆ ಕೋಪ ಇರ್ತಕ್ಕಂಥ ಹೆಂಡತಿ, ಮಕ್ಕಳು ಅಥವಾ ವಿಧವೆ ಅಥವಾ ಪತ್ನಿ ವಿಯೋಗ ಅಂಥವ್ರ ಜೊತೆ ಇರ್ತಕ್ಕಂಥದ್ದು, ಮತ್ತು ತನ್ನ ಮುಂದೆನೇ ತನ್ನವರ ಅಪಮಾನ ಮಾಡ್ತಕ್ಕಂಥದ್ದು, ಸಾಲಗಾರನಾಗ್ತಕ್ಕಂಥದ್ದು, ದುಷ್ಟ ರಾಜರ ಸೇವೆ ಮಾಡೋದು, ಇದೆಲ್ಲ ಏನಾಗುತ್ತೆ, ಬೆಂಕಿ ಏನು ಬೇಕಾಗಿಲ್ಲ, ಹಾಗೆ ನಮ್ಮನ್ನು ಸುಟ್ಟುಬಿಡುತ್ತೆ. ಇದ್ರ ಜೊತೆ ಮನುಷ್ಯ ಇದ್ಮೇಲೆ ನರಕದಲ್ಲಿ ಇಲ್ಲದೆ ಇನ್ನೆಲ್ಲಿ ಇರೋಕ್ಕೆ ಸಾಧ್ಯ? ಇವೆಲ್ಲರ ಜೊತೆ ಸಂಬಂಧ ಇರ್ತಕ್ಕಂಥ ಅಥವಾ ಒಂದೊಂದ್ರ ಜೊತೆನೂ ಸಂಬಂಧ ಇರ್ತಕ್ಕಂಥ ವ್ಯಕ್ತಿನೇ ನರಕವಾಸಿ ಅಂತ ಕರೀತಾರೆ. ಏನು ಹೇಳ್ತಾರೆ? ಯಾವಾಗಲೂ ದುಃಖವನ್ನು ಬೇರೆಯವ್ರಿಗೆ ಕೊಡ್ತಾ ಇರ್ತಾನಲ್ಲ, ಬೇಡದೇದ್ ಮಾತಾಡ್ತಾ ಇರ್ತಾನಲ್ಲ, ಬೇಡದೇದ್ನ ಕೆಲಸಗಳನ್ನ ಮಾಡ್ತಿರ್ತಾನಲ್ಲ, ಅವನು ರೌರವ ನರಕದಲ್ಲಿ ವಾಸ ಮಾಡ್ತಾನೆ ಅಂತ. ಅವನು ನರಕದಲ್ಲೇ ಜೀವಿಸಿದ್ರೂ ಕೂಡ ವೈದಿಕ ಮರ್ಯಾದೆಯ ಪ್ರಕಾರ ಸತ್ತ ಮೇಲೂ ಕೂಡ ಇಂತಹ ನರಕವಾಸಿಗಳನ್ನೇ ಹೊಂದುತ್ತಾನೆ ಅವನು ಅಂತ. ಅನಾಥರಿಗೆ, ಕೃಪಣರಿಗೆ, ದೀನರಿಗೆ, ರೋಗಿಗಳಿಗೆ, ದುಃಖಿಗಳಿಗೆ, ವೃದ್ಧ ಜನರಿಗೆ ದಯೆ ತೋರದಿರ್ತಕ್ಕಂಥವನು ನರಕಕ್ಕೆ ಹೋಗ್ತಾನೆ.
ಅನ್ನೋದನ್ನು ಮನು ಏನು ಹೇಳ್ತಾನೆ ಅಂತಂದರೆ, ಪತಿಯ ಅನುಮತಿ ಇಲ್ಲದೆ ತನಗೆ ಇಷ್ಟ ಬಂದ ವ್ರತಾದಿಗಳನ್ನು ಆಚರಿಸುವವಳು ಪತಿಯ ಆಯಸ್ಸನ್ನು ಕಡಿಮೆ ಮಾಡುತ್ತಾಳೆ, ಅಲ್ಲದೆ ತಾನೂ ನರಕಕ್ಕೆ ಹೋಗುತ್ತಾಳೆ ಮತ್ತು ಇಡೀ ಆಯಸ್ಸನ್ನೇ ದುಃಖದಿಂದ ಕಳೆಯುತ್ತಾಳೆ ಅಂತಕ್ಕಂಥದ್ದನ್ನು ಮನು ಹೇಳ್ತಾನೆ. ಇಲ್ಲಿ ಮನುದೇನು ಗೊತ್ತಾ ರೂಲ್ಸು, ಅದು ಬಂದು ಹೇಳಬೇಕಾಗತ್ತೆ. ಮನು ಹೇಳೋ ರೂಲೆಲ್ಲ ಆಯಾ ಧರ್ಮಕ್ಕೆ, ಆಯಾ ಕಾಲಕ್ಕೆ ಧರ್ಮ ಅಂತೀನಿ, ಆಯಾ ಒಂದು ಕಾಲಘಟ್ಟಕ್ಕೆ ಒಂದು ಮಾಡಿರ್ತಕ್ಕಂತಹ ಶಾಸನಗಳು. ಆ ಶಾಸನಗಳು ಸಾರ್ವಕಾಲಿಕ ಆಗಿರಲ್ಲ. ಭಗವಂತನ ನುಡಿ ಮಾತ್ರ ಸಾರ್ವಕಾಲಿಕ. ಮನು ಹೇಳೋದು ಸಾರ್ವಕಾಲಿಕ ಆಗಿರೋದಿಲ್ಲ. ಅವನು ಆಗಿನ ಕಾಲದ ಹೆಣ್ಣು ಮಕ್ಕಳ ವರ್ಣನೆ ಈಗಿನ ಕಾಲದ ಹೆಣ್ಣು ಮಕ್ಕಳಿಗೆ ಹೊಂದಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆಗಿನ ಕಾಲದ ಅವನು ಏನೇನು ಕಟ್ಟುಪಾಡುಗಳನ್ನು ಹೇಳಿದ್ನೋ ಅದನ್ನ ಈಗಿನ ಕಾಲದಲ್ಲಿ ಯಾರೂ ಕೂಡ ಫಾಲೋ ಮಾಡಲಿಕ್ಕೆ ಈ ಕಾಲಘಟ್ಟದಲ್ಲಿ ಆಗೋದಿಲ್ಲ. ಆದ್ದರಿಂದ ಮನುದು ನಾವು ಇಲ್ಲಿ ಹೆಚ್ಚಿಗೆ ತಗೊಳ್ಳಲಿಕ್ಕೆ ಬೇಕಾಗಿಲ್ಲ. ಏನು ವೇದದಲ್ಲಿ ಹೇಳಿದ್ದಾರೋ ಅಷ್ಟು ಮಾತ್ರ ನಾವು ತೆಗೆದುಕೊಳ್ಬೇಕಾಗತ್ತೆ. ಹಾಗಾದ್ರಿಂದ ನರಕ ಅಂತಂದರೆ ಮೇಲಿರೋದನ್ನ ಏನು ಎಕ್ಸ್ಪ್ಲನೇಷನ್ ಪುರಾಣದಲ್ಲಿ ಕೊಟ್ಟಿರ್ತಾರೋ ಅದೆಲ್ಲವೂ ಕೂಡ ನೋಡಿಲ್ದೇದ್ದು. ಹಾಗಾಗಿ ಅದಕ್ಕಿಂತ ಹೆಚ್ಚಾಗಿ ಕಂಡಿರ್ತಕ್ಕಂಥ ನರಕ ಅಂದರೆ ನಾವೀಗ ಮಾಡ್ತಕ್ಕಂಥ ಕೆಟ್ಟ ಕೆಲಸಗಳೆಲ್ಲ, ಕೆಟ್ಟದಾಗಿರ್ತಕ್ಕಂಥದ್ದು ಎಲ್ಲವೂ ಕೂಡ ನರಕನೇ ಅಂತಕ್ಕಂಥದ್ದನ್ನು ತಿಳ್ಕೊಳ್ಬೇಕಾಗತ್ತೆ. ಧನ್ಯವಾದಗಳು.